ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಗೆ ಬಂದ ಹಳೆಯ ಸ್ಪರ್ಧಿಗಳು ಸರ್ಪ್ರೈಸ್ ಸಿಕ್ತು, ಕಿವಿ ಮಾತು ಬಂತು. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಹಳೆಯ ಸ್ಪರ್ಧಿಗಳು ಆಗಮನಿಸಿದ್ದಾರೆ. ಈಗಾಗಲೇ ಎಲಿಮಿನೇಟ್ ಆಗಿರುವ ಈಶಾನಿ, ರಕ್ಷಕ್, ನೀತು ವನಜಾಕ್ಷಿ, ಭಾಗ್ಯಶ್ರೀ, ಸ್ನೇಹಿತ್ ಗೌಡ ಅವರು ದೊಡ್ಡ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಳೆಯ ಸ್ಪರ್ಧಿಗಳನ್ನು ಕಂಡು ಈಗಿರುವ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದಾರೆ. ಇದರ ಜೊತೆಗೆ ಹಳೆಯ ಸ್ಪರ್ಧಿಗಳು ಈಗ ಇರುವ ಸ್ಪರ್ಧಿಗಳಿಗೆ ಕಿವಿ ಮಾತು ಹೇಳಿದ್ದಾರೆ. ಈ ಬಗ್ಗೆ ಸೀಸನ್ ಹತ್ತು ಶೋಗೆ ಆಗಮಿಸಿದ ಹಳೆಯ ಸ್ಪರ್ಧಿಗಳು ರಕ್ಷಕ್, ಈಶಾನಿ, ನೀತು ವನಜಾಕ್ಷಿ, ಭಾಗ್ಯಶ್ರೀ, ಸ್ನೇಹಿತ್ ಬಂದಾಯ್ತು. ಹಳೆಯ ಸ್ಪರ್ಧಿಗಳನ್ನು ನೋಡಿ ಈಗ ಇರುವ ಸ್ಪರ್ಧಿಗಳು ಫುಲ್ ಖುಷ್. ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಹತ್ತು ಶೋನಿಂದ ಎಲಿಮಿನೇಟ್ ಆದ ಸ್ಪರ್ಧಿಗಳು ದೊಡ್ಡ ಮನೆಗೆ ಬಂದು ಈಗ ಇರುವ ಸ್ಪರ್ಧಿಗಳಿಗೆ ಕಿವಿ ಮಾತು ಹೇಳಿದ್ದಾರೆ. ಇದಕ್ಕೆ ಪ್ರೋಮೋ ಒಂದು ಕಲರ್ಸ್ ಕನ್ನಡ ವಾಹಿನಿ ರಿಲೀಸ್ ಮಾಡಿದೆ. ಈಶಾನಿ, ರಕ್ಷಕ್, ನೀತು ವನಜಾಕ್ಷಿ, ಸ್ನೇಹಿತ್ ಗೌಡ, ಭಾಗ್ಯಶ್ರೀ ಅವರು ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಅವರು ಈಶಾನಿ ಬಳಿ drone Pratap sympathy card play ಮಾಡ್ತಿದ್ದಾನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಈಶಾನಿ ಅವರು ಹೌದು ಎಂದು ಹೇಳಿದ್ದಾರೆ. ಈಶಾನಿ ಅವರು ನಮ್ರತಾ ಗೌಡಗೆ ಯಾರ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಆಟ ನೀನು ಆಡು ಎಂದು ಹೇಳಿದ್ದಾರೆ. ನಮ್ರತಾ ಅವರು ಫುಲ್ ಉರಿದುಕೊಂಡಿರುತ್ತಾರೆ, ಉರಿದುಕೊಂಡಿಲ್ವಾ ಅಂತ ಹೇಳಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಸಿಕ್ಕ ಸಲಹೆಯನ್ನು ನೀತು ವನಜಾಕ್ಷಿ ಡ್ರೋನ್ ಪ್ರತಾಪ್ ನಡುವೆ ಒಳ್ಳೆಯ ಬಾಂಧವ್ಯ ಇತ್ತು. ಟಾಸ್ಕ್ನಲ್ಲಿ ನೀತು ವನಜಾಕ್ಷಿ ಗೆದ್ದಾಗ ಡ್ರೋನ್ ಪ್ರತಾಪ್ ಸಂಭ್ರಮಿಸಿದ್ದರು. ಹೆಲ್ಮೆಟ್ ಆಗಿ ಹೊರಗಡೆ ಬಂದಾಗ ಸಂದರ್ಶನದಲ್ಲಿ ನೀತು ವನಜಾಕ್ಷಿ ಅವರು ಡ್ರೋನ್ ಪ್ರತಾಪ್ ಅವರನ್ನು ಹೊಗಳಿದ್ದರು. ಮನೆಗೆ ಬಂದಾಗಲೂ ಕೂಡ ನೀತು ವನಜಾಕ್ಷಿ ಅವರು ನಿನಗೆ ಸಂಗೀತ ಬೆಂಬಲ ಕೊಡ್ತಿದ್ದಳು, ಅವಳಿಂದ ನೀನು ದೂರ ಆದರೆ ಹೇಗೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಹೆಲ್ಮೆಟ್ ಆಗಿರುವ ಸ್ಪರ್ಧಿಗಳನ್ನು ನೋಡಿ ಎಲ್ಲರೂ ಫುಲ್ ಖುಷಿಯಾಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ತುಕಾಲಿ ಸ್ಟಾರ್ ಸಂತು, ವರ್ತೂರು ಸಂತೋಷ್, ನಮ್ರತಾ ಗೌಡ, ತನಿಷಾ ಕುಪ್ಪಂಡ, ಕಾರ್ತಿಕ್ ಮಹೇಶ್ ಮತ್ತು ಸಂಗೀತ ಶೃಂಗೇರಿ, ವಿನಯ್ ಗೌಡ, ಡ್ರೋನ್ ಪ್ರತಾಪ್ ಅವರು ಇದ್ದಾರೆ. ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ, ಮುಂದಿನ ವಾರ ಡಬಲ್ ಎಲಿಮಿನೇಷನ್ ಆಗಬಹುದು ಎನ್ನಲಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗಬಹುದು ಎನ್ನುವ ಸುದ್ದಿ ಇದೆ. ಕೆಲವೇ ದಿನಗಳಲ್ಲಿ ಅಂದರೆ ಜನವರಿ ಇಪ್ಪತ್ತೇಳು ಇಪ್ಪತ್ತೆಂಟರಿಂದ ಬಿಗ್ ಬಾಸ್ ಕನ್ನಡ ಹತ್ತು ಫಿನಾಲೆ ನಡೆಯಲಿದೆ ಎನ್ನಲಾಗಿದೆ. ಜನವರಿ ಇಪ್ಪತ್ತೊಂಬತ್ತರಿಂದ ಹೊಸ ಧಾರಾವಾಹಿ ಶ್ರೀಗೌರಿ ಪ್ರಸಾರವಾಗಲಿದೆ. ಆರಂಭದಲ್ಲಿ ಬಿಗ್ ಬಾಸ್ ಆಯೋಜಕರು ನೂರು ದಿನಗಳ ಕಾಲ ಆಟ ಅಂತ ಹೇಳಿದ್ದರು. ಆಮೇಲೆ ಎರಡು ವಾರ ಮುಂದೆ ಶೋ ಅನ್ನು ಮುಂದೂಡಲಾಗಿತ್ತು. ಕಿಚ್ಚ ಸುದೀಪ್ ಅವರು ಈ ಶೋನ ನಿರೂಪಣೆಯನ್ನು ಸಾರಥ್ಯ ವಹಿಸಲಿದ್ದಾರೆ. ಓಕೆ ಸ್ನೇಹಿತರೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.